ಶ್ರೀ ದತ್ತ ಭಾಗವತ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಒಂದು, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ ಹದಿನೈದು. ಇತ್ತ ಪುತ್ರಶೋಕದಲ್ಲಿ ಮುಳುಗಿದ ರಾಜಾರಾಣಿಯರಿಗೆ ನಾರದನಿಂದ ಬೋಧನೆ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಅತ್ತ ಆಯುವರಾಜನ ಪುತ್ರನಾದ ನಹುಷನು ವಶಿಷ್ಠರ ಆಶ್ರಮದಲ್ಲಿ ಬೆಳೆಯ ಹತ್ತಿದನು. ಆದರೆ ಇತ್ತ ಆ ದಿನ ಅರಮನೆಯಲ್ಲಿ ಎಲ್ಲರನ್ನೂ ಮಾಯೆಯ ಸಹಾಯದಿಂದ ನಿದ್ರೆ ಆವರಿಸುವಂತೆ ಮಾಡಿ ಮಗುವನ್ನು ಅಪಹರಿಸಿಕೊಂಡು ಹೋದ. ಆ ಮಹಾಮಾಯೆಯು ಅಲ್ಲಿಂದ ಪಲಾಯನಗೊಂಡ ನಂತರ ಅರಮನೆಯಲ್ಲಿ ಎಲ್ಲರಿಗೂ ಎಚ್ಚರವಾಗುತ್ತದೆ. ಬೆಳಗ್ಗಿನ ಜಾವ ದಡಬಡಿಸಿ ಎದ್ದ ಇಂದುಮತಿ ಮಹಾರಾಣಿಯು ಒಮ್ಮೆಲೆ ದೊಡ್ಡ ಸ್ವರದಿಂದ ಅಳಲು ಪ್ರಾರಂಭಿಸುತ್ತಾಳೆ. ಹೇ ದತ್ತ ಭಗವಂತ, ನಿನ್ನ ವರದಿಂದ ಹುಟ್ಟಿದ ಕಂದನನ್ನು ಅದಾರು ಅಪಹರಿಸಿದರು? ಗುರುನಾಥ, ನೀನಿತ್ತ ಭಾಗ್ಯವನ್ನು ಅದೇಕೆ ಇಲ್ಲವಾಗಿಸಿದೆ? ಇದು ನಮ್ಮ ಪಾಪವೇ? ಅನುಸೂಯಾತನಯನೇ, ನನ್ನ ಮಗನನ್ನು ರಕ್ಷಿಸುವವನಾಗು. ಕಂದ, ನೀನೆಲ್ಲಿರುವೆ? ಬೇಗ ಬಂದು ನನ್ನ ಉಡಿ ಸೇರುವವನಾಗು ಎಂದೆನ್ನುತ್ತ ರಾಣಿಯು ಪರಿಪರಿಯಾಗಿ ಪರಿತಪಿಸುತ್ತಾಳೆ. ಅತ್ತ ರಾಜನೂ ಕೂಡ ಅನ್ನ ನೀರಿಲ್ಲದೆ ಹಗಲು ರಾತ್ರಿ ಮಗನನ್ನು ಕರೆದು, ಹೇ ಮಗುವೇ, ನೀನೇ ನನ್ನ ವಂಶೋದ್ಧಾರಕನೆಂದು ನಂಬಿದ್ದೇನೆ. ಈಗ ನೀನಿಲ್ಲದೆ ನಾ ಹೇಗೆ ಜೀವಿಸಲಿ? ಮತ್ತೊಮ್ಮೆ ಧೈರ್ಯ ತಾಳಿದವನಾಗಿ ರಾಣಿಯನ್ನು ಸಂತೈಸುತ್ತಾ, ಇಂದುಮತಿಯೇ, ದುಃಖಿಸದಿರು. ಅತ್ರಿನಂದನನಾದ ದತ್ತಾತ್ರೇಯನು ನಮ್ಮನ್ನೆಂದು ಕೈಬಿಡಲಾರನು. ಅವನು ನಮ್ಮನ್ನು ಪರೀಕ್ಷಿಸುತ್ತಿರಬಹುದೆಂದು ಒಮ್ಮೊಮ್ಮೆ ಸಮಾಧಾನ ಹೇಳತೊಡಗಿದನು. ಅತ್ತ ಮತ್ತೆ ಮತ್ತೆ ಭಕ್ತವತ್ಸಲನಾದ ರಾಜನು ದತ್ತಾತ್ರೇಯನನ್ನು ನೆನೆಯುತ್ತಾ, ಹೇ ಗುರುದತ್ತ, ನಮ್ಮ ತಪ್ಪುಗಳೇನೇ ಇದ್ದರೂ ಕ್ಷಮಿಸು. ನಮ್ಮ ಪುತ್ರನನ್ನು ಅಪಾಯದಿಂದ ಪಾರು ಮಾಡಿ ರಕ್ಷಿಸುವವನಾಗು. ಅಲ್ಲದೆ ಹೇಗಾದರೂ ಮಾಡಿ ನಮ್ಮ ಕಂದನನ್ನು ನಮಗೆ ದೊರಕುವಂತೆ ಮಾಡು ಎಂದು ದತ್ತನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳುವನು. ಆಯುರಾಜನು ಹಾಗೂ ಇಂದುಮತಿಯು ದತ್ತನಲ್ಲಿ ಪೂರ್ಣ ಭಕ್ತಿಯನ್ನು ಹೊಂದಿದ್ದರು. ಸದ್ಗುರುವಾದ ದತ್ತಾತ್ರೇಯನಲ್ಲಿ ಯಾರು ಪೂರ್ಣ ಭಕ್ತಿಯುಳ್ಳವರಾಗಿರುವರೋ ಅವರಿಗೆ ಕರುಣಾಘನನಾದ ದತ್ತನು ಎಂದಾದರೂ ಕೈಬಿಡಲು ಸಾಧ್ಯವೇ? ಅಂತೆಯೇ ಆಯುರಾಜನ ಹಾಗೂ ಇಂದುಮತಿಯ ದುಃಖವು ಮುಗಿಲು ಮುಟ್ಟಲು ಶ್ರೀ ದತ್ತನು ಎಚ್ಚರಗೊಳ್ಳುವವನಾಗಿ ನಾರದನನ್ನು ಕರೆಯುತ್ತಾನೆ. ಅತ್ತ ನಾರದನು ಬರಲು ಅವನನ್ನು ಕುರಿತು, ಹೇ ನಾರದನೇ, ಆಯುರಾಜನು ನನ್ನ ಪರಮ ಭಕ್ತನಿರುವನು. ನೀನು ಈಗಲೇ ಅವನಲ್ಲಿಗೆ ಹೋಗಿ ಅವನ ಚಿತ್ತಶುದ್ಧಿಯಾಗುವಂತೆ ಮಾಡಿ ಅವನಿಗೆ ಮುಮುಕ್ಷತ್ವವನ್ನು ಉಂಟು ಮಾಡೆಂದು ಹೇಳಲು ನಾರದನು ಅತ್ರಿನಂದನನ ವಾಕ್ಯವನ್ನು ಶಿರಸಾವಹಿಸುತ್ತಾ ಆಯುರಾಜನಿರುವಲ್ಲಿಗೆ ಸರಸರನೆ ಬರುವನು. ಹೀಗೆ ನಾರದನು ಆಕಸ್ಮಿಕವಾಗಿ ಅರಮನೆಗೆ ಬಂದದ್ದನ್ನು ಕಂಡ ಆಯುರಾಜನು ಭಕ್ತಿಯಿಂದ ವಂದಿಸುತ್ತಾ ಆದರದಿಂದ ಸತ್ಕರಿಸಿ ಉಚಿತಾಸನದಲ್ಲಿ ಕೂಡಿಸಿ ಕರಜೋಡಿಸಿಕೊಂಡು ಮುನಿಯೆದುರಿಗೆ ನಿಲ್ಲುವನು. ಅಲ್ಲದೆ ನಾರದರನ್ನು ಕುರಿತು, ಮುನಿವರ್ಯರೇ, ತಮ್ಮ ದರ್ಶನದಿಂದ ನಾನು ಪುನೀತನಾದೆನು. ಸಂತರೆಂದರೆ ಜೀವಿಯ ಜ್ಞಾನಾಂಧಕಾರವನ್ನು ದೂರ ಮಾಡುವವರೆಂದು ಶಾಸ್ತ್ರಗಳು ಸಾರುತ್ತವೆ. ಆದ್ದರಿಂದ ಇಂದು ನಾನು ಧನ್ಯ ಧನ್ಯನಾಗಿರುವೆ. ಅಷ್ಟೇ ಅಲ್ಲದೆ ತಮ್ಮ ದರ್ಶನದಿಂದ ಇಂದು ನಮಗೆ ಅಹೋಭಾಗ್ಯ ಪ್ರಾಪ್ತಿಯಾಯಿತು. ಅಜ್ಞಾನಿಗಳನ್ನು ಉದ್ಧರಿಸಲೆಂದೇ ತಾವು ಲೋಕದಲ್ಲಿ ಸಂಚರಿಸುತ್ತೀರಿ ಹಾಗೂ ದುಃಖಿತರನ್ನು ಕಾಪಾಡಲೆಂದೇ ತಮ್ಮ ಸಂಚಾರವಿರುವುದು. ಆದ್ದರಿಂದ ನಾನು ಈ ಸಂಸಾರದಲ್ಲಿ ಬಿದ್ದು ತೊಳಲಾಡುತ್ತಿರುವೆನೆಂದೇ ಶ್ರೀ ದತ್ತನು ನಿಮಗೆ ಇಲ್ಲಿ ಕಳುಹಿಸಿದನೆಂದು ತಿಳಿದುಕೊಳ್ಳುತ್ತೇನೆ. ನಾರದರೇ, ಶ್ರೀ ದತ್ತನ ಕೃಪೆಯಿಂದಾಗಿ ನಮಗೊಬ್ಬ ಪುತ್ರರತ್ನನು ಹುಟ್ಟಿದನು. ಆದರೆ ವಿಧಿಲಿಖಿತವೋ ನಮ್ಮ ಕರ್ಮಗತಿಯೋ ಆ ಕಂದನು ಇಂದು ನಮ್ಮಿಂದ ಕಣ್ಮರೆಯಾಗಿರುವನು. ಆದ್ದರಿಂದಲೇ ನಾನು ಪುತ್ರಶೋಕದಲ್ಲಿ ಮುಳುಗಿರುವೆನು. ಮುನಿವರ್ಯರೇ, ಈಗ ನಾನೇನು ಮಾಡಲಿ ಅಂತ ಆಯುರಾಜನು ನಾರದರ ಮುಂದೆ ಕೈಜೋಡಿಸಿಕೊಂಡು ನಿಂತಿರಲು ನಾರದರು ಆಯುರಾಜನನ್ನು ಕುರಿತು, ಹೇ ರಾಜನೇ, ನೀನು ಅತ್ಯಂತ ಪ್ರೀತಿ ಮಾಡುವ ಈ ಸಂಬಂಧಗಳು, ವಸ್ತು ಒಡವೆಗಳಾದಿಯಾಗಿ ರಾಜಭೋಗಗಳು ಕೇವಲ ತೋರಿಕೆಗಾಗಿ ಇಂದು ರಾರಾಜಿಸಿ ನಾಳೆ ಗೌಣವಾಗುವವು. ಮುಂದೊಂದು ದಿನ ನಿನ್ನ ಈ ದೇಹವು ಬಿದ್ದು ಹೋಗಿ ಮಣ್ಣಲ್ಲಿ ಮಣ್ಣಾಗುವುದೆಂಬುದೂ ಸತ್ಯವಾಗಿದೆ. ಕ್ಷಣಿಕವಾದ ಇವೆಲ್ಲವುಗಳಿಗೆ ಮೋಹವಿಟ್ಟುಕೊಂಡವನೇ ಬಲು ಮೂರ್ಖನು. ಆಯುರಾಜನೇ, ಜಗದ್ರಕ್ಷಕನಾದ ಆ ಭಗವಂತನನ್ನು ನಂಬಿದವನು ನೀನು. ಹಾಗಾಗಿ ಆ ಭಗವಂತನಾದ ಸದ್ಗುರು ದತ್ತನ ಪಾದಗಳಿಗೆ ಶರಣು ಹೋಗು. ಅಂದರೆ ಮಾತ್ರ ನಿನಗೆ ಶಾಶ್ವತವಾದ ಸುಖವು ಸಿಗುವುದರಲ್ಲಿ ಸಂದೇಹವಿಲ್ಲ. ಅದಕ್ಕಾಗಿ ರಾಜನೇ, ನೀನು ಮೊದಲು ಮೋಹವನ್ನು ತ್ಯಜಿಸಿ ಅತ್ರಿನಂದನನಲ್ಲಿ ಪೂರ್ಣ ಭಕ್ತಿಯನ್ನಿಟ್ಟು ಆತ್ಮೋದ್ಧಾರವನ್ನು ಮಾಡಿಕೋ ಎಂದು ನಾರದನು ರಾಜನನ್ನು ಕುರಿತು ಪರಿಪರಿಯಾಗಿ ಉಪದೇಶಿಸಿದನು. ಅಲ್ಲದೆ ನಾರದರು ಮತ್ತೆ ಆಯುರಾಜನನ್ನು ಕುರಿತು, ಹೇ ರಾಜನೇ, ನಿನ್ನ ಪುತ್ರನು ಕಣ್ಮರೆಯಾಗಿರುವನೆಂದು ಏಕೆ ಶೋಕಿಸುವೆ? ನಿನ್ನ ಮಗನಿಂದಲೇ ಹುಂಡಾಸುರನ ವಧೆಯಾಗುವುದೆಂದರಿತ ಆ ದೈತ್ಯನು ನಿನ್ನ ಮಗನನ್ನು ಅಪಹರಿಸಿಕೊಂಡು ಹೋಗಿರಲು ಅವನಿಗೂ ನಿನ್ನ ಮಗನನ್ನು ಏನು ಮಾಡಲೂ ಆಗದೆ ಜಗದ್ರಕ್ಷಕನಾದ ದತ್ತಾತ್ರೇಯನ ಕೃಪೆಯಿಂದಾಗಿ ಈಗ ನಿನ್ನ ಮಗನು ಮುನಿಯೋರ್ವನಲ್ಲಿ ಸುಖವಾಗಿ ಬೆಳೆಯುತ್ತಿದ್ದಾನೆ. ಮುಂದೆ ಅವನಿಂದಲೇ ಹುಂಡಾಸುರನ ಸಂಹಾರವಾಗಿ ನಂತರ ನಿನ್ನ ಮಗನು ಇಂದ್ರ ಪದವಿಯನ್ನು ಹೊಂದುವನು. ನೀನಿನ್ನು ನಿಶ್ಚಿಂತನಾಗಿರುವವನಾಗೆಂದು ಹೇಳಿ ಅಲ್ಲಿಂದ ನಾರದರು ತೆರಳುವಷ್ಟರಲ್ಲಿ ಅಲ್ಲೇ ನಾರದರ ಬೋಧನೆಯನ್ನು ಆಲಿಸುತ್ತಾ ನಿಂತಿರುವ ರಾಣಿ ಇಂದುಮತಿ ಸಹಿತವಾಗಿ ನಾರದರಿಗೆ ಮಣಿದು ಸತ್ಕರಿಸಿ ಕಳುಹಿಸುವರು. ನಂತರ ಪತಿಯು ಇಂದುಮತಿಯನ್ನು ಕುರಿತು, ಹೇ ಪ್ರಿಯೆ, ನಾರದರ ಬೋಧನೆಯನ್ನು ನೀನು ಕೇಳಿದೆಯಲ್ಲವೇ? ನಾವು ಮೋಹಪಾಶವನ್ನು ಹರಿದೊಗೆದರೆ ಮಾತ್ರ ನಮಗೆ ನಿಜವಾದ ಶಾಂತಿಯು ಲಭಿಸಲು ಸಾಧ್ಯವಾಗುತ್ತದೆ. ನಾನಾದರೂ ಶ್ರೀದತ್ತನ ಪ್ರಸನ್ನತೆಯಿಂದ ಪುತ್ರ ಪ್ರಾಪ್ತಿಯನ್ನು ಬೇಡಿದೆನು. ಅದರ ಹೊರತು ಆತ್ಮಶಾಂತಿಗಾಗಿ ಏನನ್ನೂ ಬೇಡದೆ ಹೋದೆ. ಅಲ್ಲದೆ ಅವನು ನನಗೆ ಪುತ್ರನಿಂದಲೇ ನಿನಗೆ ಶೋಕವಾಗುವುದು ಎಂದು ಹೇಳಿಯೇ ವರಪ್ರಾಪ್ತಿ ಮಾಡಿದನು. ಆ ಭಗವಂತನಾದ ದತ್ತಾತ್ರೇಯನೇ ನಾರದರನ್ನು ಇಲ್ಲಿಗೆ ಕಳುಹಿಸಿ ನಮ್ಮಲ್ಲಿರುವ ಅಜ್ಞಾನವನ್ನು ಕಳೆದು ಆತ್ಮತತ್ವ ಬೋಧಿಸಲು ಹಚ್ಚಿರಬಹುದು. ಇಂದುಮತಿಯೇ, ದೇವತೆಗಳ ಪ್ರಾರ್ಥನೆಗೂ ಅನಾಯಾಸವಾಗಿ ಸಿಗದ ಆ ಸದ್ಗುರು ದತ್ತಾತ್ರೇಯನು ನಮಗೆ ದೊರಕಿದ್ದು ಅದು ನಮ್ಮಿಬ್ಬರ ಭಾಗ್ಯವೇ ಆಗಿದೆ. ಆದ್ದರಿಂದ ನಾವಿಬ್ಬರು ಗುರುಕೃಪೆಯನ್ನು ಸಂಪಾದಿಸಿಕೊಂಡು ಆತ್ಮೋದ್ಧಾರದಿಂದಾಗಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣವೆನಲು ಇಂದುಮತಿಯು ಪತಿಯ ವಿಚಾರಗಳಿಗೆ ಮನಸಾ ಸಮ್ಮತಿಸಿದಳು. ಇಂದಿನಿಂದ ಅವರಿಬ್ಬರು ಕೇವಲ ಸದ್ಗುರುವರನಾದ ದತ್ತಾತ್ರೇಯನ ಧ್ಯಾನದಲ್ಲೇ ಕಾಲ ಕಳೆಯ ಹತ್ತಿದರು. ಅತ್ರಿನಂದನನಾದ ತ್ರಿಮೂರ್ತಿ ದತ್ತಾತ್ರೇಯನ ಕುರಿತಾಗಿ ಆ ರಾಜದಂಪತಿಗಳು ಭಕ್ತಿ ಪರವಶರಾಗಿ ಗುರುವರನ ಕುರಿತು ಹಾಡಲು ಪ್ರಾರಂಭಿಸಿದರು. ಹೇ ಕರುಣಾಘನ ಲೋಕಪಾಲಕನೇ, ಕರುಣೆಯ ತೋರಯ್ಯ, ದತ್ತನೇ ದರುಶನ ನೀಡಯ್ಯ, ಬ್ರಹ್ಮ ವಿಷ್ಣು ಮಹೇಶನೂ ನೀನೇ, ಅತ್ರಿಗೆ ಒಲಿದವನೇ, ದತ್ತನೇ ಅನುಸೂಯಾನಂದನನೇ, ಮೂರು ಲೋಕದೊಳು ಮುಕ್ಕಣ್ಣ ನೀನೇ, ತ್ರಿಮೂರ್ತಿಯಾದವನೇ, ದತ್ತನೇ ಭಕ್ತಿಗೆ ಒಲಿಯುವವನೇ, ಹುಟ್ಟು ಸಾವುಗಳ ಮೀರಿ ನಿಂತವನೇ, ಸದ್ಗುರುವಾದವನೇ, ದತ್ತನೇ ಬ್ರಹ್ಮಾಂಡ ನಾಯಕನೇ, ದತ್ತನೆನಲು ಕಷ್ಟವ ಕಳೆದಿಹೆ ಭವಭಯಹಾರಕನೇ, ದತ್ತನೇ ಮುಕ್ತಿಪ್ರದಾಯಕನೇ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.